ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಸಂತಾನ ಗಣಪತಿ ಸ್ತೋತ್ರವನ್ನು ತಿಳಿದುಕೊಳ್ಳೋಣ. ಇದು ಸಂತಾನ ಪ್ರಾಪ್ತಿಗಾಗಿ ಹೇಳ್ಕೊಳ್ಳುವಂಥ ಸ್ತೋತ್ರ. ನಮೋಸ್ತು ಗಣನಾಥಾಯ ಸಿದ್ಧಿ ಬುದ್ಧಿ ಯತಾಯ ಚ ಸರ್ವಪ್ರದಾಯ ದೇವಾಯ ಪುತ್ರವೃದ್ಧಿ ಪ್ರದಾಯ ಚ ಗುರುಧರಾಯ ಗುರುವೇ ಗೋಪ್ತ್ರೆ ಗುಹೈಸಿತಾಯ ತೇ ಗೋಪ್ಯಾಯ ಗೋಪಿತಾ ಶೇಷ ಭುವನಾಯ ಚಿದಾತ್ಮನೆ ವಿಶ್ವಮೂಲಾಯ ಭವ್ಯಾಯ ವಿಶ್ವಸೃಷ್ಟಿಕರಾಯ ತೇ ನಮೋ ನಮಸ್ತೆ ಸತ್ಯಾಯ ಸತ್ಯಪೂರ್ಣಾಯ ಶುಂಡಿನೆ ಏಕದಂತಾಯ ಶುದ್ಧಾಯ ಸುಮುಖಾಯ ನಮೋ ನಮಃ. ಪ್ರಸನ್ನ ಜನಪಾಲಾಯ ಪ್ರಣತಾರ್ತಿ ವಿನಾಶಿನೆ ಶರಣಂ ಭವ ದೇವೇಶ ಸಂತತಿಂ ಸುದೃಢಾಂ ಕುರು. ಭವಿಷ್ಯಂತಿ ಚ ಯೇ ಪುತ್ರ ಮತ್ಕುಲೆ ಗಣನಾಯಕ ತೇ ಸರ್ವೇ ತವ ಪೂಜಾರ್ಥಂ ನಿರತಃ ಸ್ಯುವರ್ಯೋ ಮತಃ. ಪುತ್ರ ಪ್ರದಮಿದಂ ಸ್ತೋತ್ರಂ ಸರ್ವಸಿದ್ಧಿ ಪ್ರದಾಯಕಂ ಇತಿ ಸಂತಾನ ಗಣಪತಿ ಸ್ತೋತ್ರ ಸಂಪೂರ್ಣಂ. ಇದರ ಅರ್ಥ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಸಂತಾನ ಗಣಪತಿ ಸ್ತೋತ್ರದ ಅರ್ಥ ಹೀಗಿದೆ. ಸಿದ್ಧಿ ಬುದ್ಧಿಯವರಿಂದ ಕೂಡಿದ ಗಣನಾಥನು ಪುತ್ರ ವೃದ್ಧಿ ಪ್ರದಾನ ಮಾಡುವವನು. ಆತನು ಎಲ್ಲವನ್ನೂ ನೀಡುವ ದೇವತೆಯಾಗಿದ್ದಾನೆ. ಆತನು ದೊಡ್ಡ ಹೊಟ್ಟೆ ಅಂದರೆ ಅವನು ಲಂಬೋದರ, ಗುರುವು ಅಂದರೆ ಜ್ಞಾನದಾತನು, ಗುಹ್ಯನು ಅಂದರೆ ಗೂಢಸ್ವರೂಪನು ಹಾಗೂ ಎಲ್ಲರಿಂದಲೂ ಗೌರವಿಸಲ್ಪಡುವವನು. ಆತನ ಸ್ವರೂಪ ಹಾಗೂ ತತ್ವಗಳು ಗೋಪ್ಯದಿಂದ ಇರುವಂತಹವು. ಆತನು ಎಲ್ಲ ಭವನಗಳಿಗೂ ರಕ್ಷಕನು. ಅಂತಹ ಚಿದಾತ್ಮ ಗಣಪತಿಗೆ ವಂದನೆಗಳು. ಆತನು ವಿಶ್ವದ ಮೂಲ ಕಾರಣನು, ಕಲ್ಯಾಣ ಕಾರಣನು, ಪ್ರಪಂಚವನ್ನು ಸೃಷ್ಟಿ ಮಾಡುವವನು, ಸತ್ಯರೂಪನು, ಸತ್ಯಪೂರ್ಣನು, ಆನೆಯ ಸೊಂಡಿಲನ್ನು ಹೊಂದಿರುವವನು. ಅಂತಹ ಗಣೇಶನಿಗೆ ಪದೇ ಪದೇ ನಮಸ್ಕಾರ ಮಾಡುವೆನು. ಆತನು ಒಂದೇ ದಂತವನ್ನು ಹೊಂದಿರುವ ಸುಂದರ ಮುಖದವನು. ಆತನ ಶರಣು ಪಡೆದವರನ್ನು ರಕ್ಷಿಸುವವನು, ಪ್ರಣಕ ಜನರ ಪೀಡೆಗಳನ್ನು ನಾಶ ಮಾಡುವವನು. ಅಂತಹ ಶುದ್ಧಿ ಸ್ವರೂಪ ಗಣಪತಿಯನ್ನು ಮತ್ತೆ ಮತ್ತೆ ನಮಸ್ಕರಿಸುವೆನು. ದೇವೇಶ್ವರ, ನಮಗೆ ನೀನೇ ಶರಣಾಗತನು. ನನ್ನ ಸಂತಾನ ಪರಂಪರೆಯನ್ನು ಸದೃಢ ಮಾಡು. ಗಣನಾಯಕ, ನನ್ನ ಕುಲದಲ್ಲಾಗುವ ಪುತ್ರರಿಗೆ ಸದಾ ನಿನ್ನ ಪೂಜೆಯಲ್ಲಿ ತತ್ಪರರಾಗಿರುವಂತೆ ಅನುಗ್ರಹಿಸು. ನನಗೆ ಈ ವರವನ್ನು ಅನುಗ್ರಹಿಸು. ಅದೇ ನನಗೆ ಅಷ್ಟಪುತ್ರ ಪ್ರದಾಯಕ. ಪುತ್ರ ಪ್ರದಾಯಕ ಈ ಸ್ತೋತ್ರವು ಸಮಸ್ತ ಸಿದ್ಧಿಗಳನ್ನು ನೀಡುವಂತಹದು. ಈ ರೀತಿಯಲ್ಲಿ ಸಂತಾನ ಗಣಪತಿ ಸ್ತೋತ್ರವು ಪೂರ್ಣಗೊಂಡಿತು. ಧನ್ಯವಾದಗಳು.